ಚೆನ್ನಾಗಿದೆ. It's a horror movie. ನಂದು ಒಂದು ಪಾತ್ರ ಇತ್ತು ಅಭಿಜಿತ್ ಜೊತೆಗೆ, ಅದಕ್ಕೆ ನಾನು ಕೂಡ ಬಂದೆ ಫಸ್ಟ್ ಶೋಗೆ ನೋಡೋದಕ್ಕೆ. ಇಲ್ಲ, ನಾನೊಂದು 9 ಸಿನಿಮಾ ಮಾಡಿದ್ದೇನೆ. ಇದು ನಂದು 6ನೇ ಸಿನಿಮಾ. ಬಟ್ ಆದರೆ ಪ್ರಿಪೇರ್ ಆಗಿರಲಿಲ್ಲ. ಲಾಸ್ಟ್ ಒಂದು ಸೀನ್ ಇತ್ತು, ಅದು ಬಂದು ಮಾಡಿದ್ದೇನೆ.
ಚೆನ್ನಾಗಿದೆ ಸರ್, ಸಸ್ಪೆನ್ಸ್ ಮೂವಿ ತುಂಬ ಚೆನ್ನಾಗಿದೆ, ಸಕ್ಸಸ್ ಆಗುತ್ತೆ. ಇದು ಮೊದಲನೇ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಮಾಡಿದ್ದಾರೆ. ನಮ್ಮದು ನಾಗರಾಜು ಅವರು ಚೆನ್ನಾಗೂ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್.
ಸ್ಟೋರಿ ಸೂಪರ್ ಆಗಿದೆ, ಫಿಲಮ್ ನೋಡ್ಬೋದು, ಸಖತ್ತಾಗಿದೆ ಫಿಲಮು. ದಯವಿಟ್ಟು ಎಲ್ಲ ಬಂದು ನೋಡಬೇಕು ಅಂತ.
ಸರ್, ಎಲ್ಲ ನೋಡ್ಬೋದು ಫಿಲಮ್.
ನೋಡ್ಬೋದು ಸರ್, ಚೆನ್ನಾಗಿದೆ, ಚೆನ್ನಾಗಿ ನೋಡ್ಬೋದು ಸರ್.
ಚೆನ್ನಾಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸಿನಿಮಾ ನೋಡಿದ್ರಾ?
ಪರವಾಗಿಲ್ಲ, ಚೆನ್ನಾಗಿದೆ, ಸೂಪರ್ ಇದೆ, ಸಸ್ಪೆನ್ಸ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಹಾಂ, ಸಿನಿಮಾ ತುಂಬ ಚೆನ್ನಾಗಿದೆ, ಒಂದ್ಸರಿ ನೋಡ್ಬೋದು ಆರಾಮ್ಸೆ. ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತೀವಿ. ಈ ಸಿನಿಮಾದಲ್ಲಿ ನಮ್ಮ ಪಾತ್ರಗಳು ಚೆನ್ನಾಗಿ ಬಂದಿದೆ, ಇನ್ನೂ ಚೆನ್ನಾಗಿ ಬರ್ದಿತ್ತೇನೋ, ತೋರ್ಸೋದ್ರ ಮೇಲೆ ಹೋಗುತ್ತೆ, ಬಟ್ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹೊಸ ಟೀಮ್. ಕತೆ ಬಗ್ಗೆ ಹೇಳ್ಬೇಕಂದ್ರೆ ಒಬ್ಬರು ಸ್ವಾರ್ಥಕ್ಕೋಸ್ಕರ ಎಲ್ಲರನ್ನೂ ಯಾವ ಥರ ಮಿಸ್ಯೂಸ್ ಮಾಡ್ಬೋದು ಅನ್ನೋದಿದೆ. ಸೊ ಯಾವತ್ತೂ ಅಷ್ಟೇ, ಒಬ್ಬರು ಸ್ವಾರ್ಥಕ್ಕೆ ಬೇರೆಯವ್ರನ್ನ ಬಲಿ ಮಾಡಬೇಡಿ ಅಂತ ಜನರಲಿ ಹೇಳ್ತೀವಿ. ಬಟ್ ಈ ಸಿನಿಮಾದಲ್ಲಿ ಯಾವ ಥರ ಅಂತಂದರೆ, ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ದುಡ್ಡು, ಒಡವೆ ಅಥವಾ ಏನು ಆಗಿರಲಿ, ಸೊ ಅದಕ್ಕೋಸ್ಕರ ಅಷ್ಟು ಜನನ ಬಲಿ ಕೊಟ್ರಲ್ಲ, ಸೊ ಅಯ್ಯೋ ಅನ್ಸತ್ತೆ ಜನರಲಿ ನೋಡುವಾಗ. ಬಟ್ ಏನು ಮಾಡೋಕ್ಕಲ್ಲ, ಸಿನಿಮಾ ಅಲ್ವಾ, ಸಿನಿಮಾನ ಸಿನಿಮಾ ಥರನೇ ತಗೋಬೇಕು.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಹೆಸರು ಅಡವಿಕಟ್ಟೆ ಅಂತ. ಈ ಅಡವಿಕಟ್ಟೆ ಅನ್ನೋ ಶೀರ್ಷಿಕೆನೇ ಹೇಳುತ್ತೆ ಇದು ಒಂದು ಕಾಡಲ್ಲಿ ನಡೆಯುವಂಥ ಸೀಕ್ವೆನ್ಸ್ಗಳು ಒಂದು ಸಿನಿಮಾ ಅಂತ. ಸೊ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರವಾಗಿ ನಾನು ಜಾನ್ವಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ ಆ್ಯಸ್ ಅ ಹೀರೋಯಿನ್. ಸೊ ನನಗೆ ಫಸ್ಟ್ ಸ್ಕ್ರೀನ್ ಫಸ್ಟ್ ಶೋ ಮೈಸೂರಿಂದ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ. ಟೀಮ್ ವರ್ಕು ತುಂಬ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ನಮ್ಮ ಫಸ್ಟ್ ಆಫ್ ಆಲ್ ನಾವು ಗೋಕಾಕಲ್ಲಿ ಶೂಟ್ ಮಾಡಿದ್ದು ಫಸ್ಟ್ ಶೆಡ್ಯೂಲು. ಅದು ಸೆಕೆಂಡ್ ಶೆಡ್ಯೂಲ್ ಫಸ್ಟು ಅಂತ ಹೇಳಿದ್ರೆ ಫಸ್ಟ್ ಶೆಡ್ಯೂಲ್ ಗೋಕಾಕ್, ರೈಟ್? ಹಾಂ, ಗೋಕಾಕಲ್ಲಿ ನಾವು ಶೂಟ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಆರ್ಟಿಸ್ಟ್ಗಳು ತುಂಬ ಕಷ್ಟಪಟ್ಟಿದ್ದಾರೆ ಸರ್. ಆರ್ಟಿಸ್ಟ್ ಆ್ಯಂಡ್ ಮತ್ತು ಟೆಕ್ನಿಷಿಯನ್ಸ್ ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ದಯವಿಟ್ಟು ಕನ್ನಡ ಸಿನಿಮಾಗಳನ್ನು ಕನ್ನಡ ಥಿಯೇಟ್ರ್ಗಳಿಗೆ ಹೋಗಿ, ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾನ ನೋಡಿ ಹರಿಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ತೀನಿ. ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡಿ, ಟೆಕ್ನಿಷಿಯನ್ಸ್ಗೆ ಅವಕಾಶಗಳನ್ನ ಕೊಡಿ ಅಂತ ಕೇಳ್ತೀನಿ. ಸೊ ಅಡವಿಕಟ್ಟೆ ಇವತ್ತು ರಿಲೀಸ್ ಆಗಿದೆ. ನಿಮ್ಮೆಲ್ಲರ ಒಂದು ಏನು ಹೇಳ್ತಾರೆ ಒಂದು ಖುಷಿ ಅದರಲ್ಲಿ ಬಂದು ಸಿನಿಮಾ ನೋಡಿ. ಈಗಿನ ಜನ್ರೇಷನ್ ಏನಾಗಿದೆ, ಎಲ್ಲ OTT platform ಹೋಗ್ತಾ ಇದೆ. ಸಿನಿಮಾಗಳು ಯಾರು ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ. ಸೊ ಈಗ ನಮಗೆ ಥಿಯೇಟರ್ ಅಂತ ಬಂದರೆ ತ್ರಿವೇಣಿ, ನರ್ತಕಿ, ಆಗೆಲ್ಲ ಎಷ್ಟು ಥಿಯೇಟರ್ಗಳಿತ್ತು. ಸೊ ಇವಾಗ OTT platform ಬಂದು ಎಲ್ಲ ಹಾಳಾಗಿದೆ. ಸೊ ಅದು ಒಂದು ರೀತಿ ಒಂದು ಒಳ್ಳೆ ಸೆಟಲ್ ಮಾಡಿದೆ ಅಂತಂದರೆ, ಸೊ ಥಿಯೇಟ್ರುಗಳು ಕೂಡ ತುಂಬ ಇಂಪಾರ್ಟೆಂಟ್ ಆರ್ಟಿಸ್ಟ್ಗಳಿಗೆ. ಈಗ ಹೊಸೊಬ್ರು ನಾವಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಎಲ್ಲರಿಗೂ ಒಂದು ಹೊಸ ವೇದಿಕೆ ಇದು. ಸೊ ದಯವಿಟ್ಟು ಕನ್ನಡ ಚಿತ್ರನ ಚಿತ್ರಮಂದಿರಗಳಿಗೆ ಬಂದು ನೋಡಿ ಅವ್ರನ್ನ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you so much.
ಹಾಂ ಸರ್, ನೋಡಿದೆ.
ಏನಷ್ಟು ಖುಷಿ ಆಯಿತು. ಫಸ್ಟ್ ಟೈಮ್ ನನ್ನನ್ನು ನಾನು ಬೆಳ್ಳಿ ತೆರೆ ಮೇಲೆ ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಆಯಿತು.
ಫಸ್ಟ್ ಟೈಮ್ ನೋಡಿದ್ದೀರಾ ತೆರೆ ಮೇಲೆ ನೋಡಿರ್ತೀರಾ?
ಹಾಂ, ಏನನ್ನಿಸ್ತು ಅಂದರೆ ಫಸ್ಟ್ ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಆಯಿತು.
ಏನನ್ನಿಸ್ತು?
ಹೆಂಗೆ ಹೇಳೋದು, ಫುಲ್ ಖುಷಿ ಆಯಿತು. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಎಂಕರೇಜ್ ಮಾಡೋಕ್ಕೆ, ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ.
ಏನನ್ನಿಸ್ತು ಓವರ್ ಆಲ್ ಸಿನಿಮಾ?
ಓವರ್ ಆಲ್ ಇನ್ನು ಪಾರ್ಟ್ 2 ಇದೆ ಸರ್, ಅದು ಮೇನ್ ಥ್ರಿಲ್ಲಿಂಗ್ ಆಗಿರೋದು. ಪಾರ್ಟ್ 1 ಜಸ್ಟ್ ಸ್ಯಾಂಪಲ್ ಅಷ್ಟೇ, ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡಬೇಕಷ್ಟೇ. ಥ್ರಿಲ್ ಬೇಕು. ಆಡಿಯನ್ಸ್ ರಿಯಾಕ್ಷನ್ ಖುಷಿಪಟ್ಟರು, ನನ್ನ ಫ್ರೆಂಡ್ಸ್ ಎಲ್ಲ ಖುಷಿಪಟ್ಟರು. I mean last like ನಂದು ಮೂಮೆಂಟ್ ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಲೈಕ್ ನಾನು ಮರ್ಡರ್ ಮಾಡಿರ್ತೀನಿ ಅಂತ ಹೇಳಿಬಿಟ್ಟು ತುಂಬ ಖುಷಿಪಟ್ಟರು ಅವರು. ಎಲ್ಲ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ನಮ್ಮೂರ ಕಡೆ ಅವರು ಎಲ್ಲ ನೋಡ್ತಾ ಇದ್ದಾರೆ. ಈಗ 1 ಗಂಟೆಗೆ ಶೋ ಇದೆ ಅಲ್ಲಿ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಪಾಂಡು ಅಂತೇಳಿ, ಹೊಸಪೇಟೆ ಹತ್ರ ಸಣ್ಣ ಹಳ್ಳಿ ತಾಳೆಬಸಪುರ ತಾಂಡ ಅಂತೇಳಿ ಸರ್. ಈ ಸಿನಿಮಾ ತುಂಬ ಕಷ್ಟಪಟ್ಟು ಅಂಡ್ ಇಷ್ಟಪಟ್ಟು ಮಾಡಿದ್ದೀವಿ. ಜನ ನೋಡಿ ಹೇಳಬೇಕು ಈ ಫಿಲ್ಮ್ಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ. ಹೊಸ ಕಲಾವಿದರು ಇದ್ದೀವಿ, ಎಲ್ಲರೂ ಕೂಡ ಹೊಸ ಕಲಾವಿದರು ಇದ್ದೀವಿ. ನಮ್ಮನ್ನು ಬೆಳೆಸಿ ಉಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮೊದಲನೇದಾಗಿ ಸ್ಕ್ರೀನ್ ಮೇಲೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ತುಂಬ ಖುಷಿ ಆಯಿತು. ಈ ಕರ್ನಾಟಕದ ಜನರು ಯಾರ್ಯಾರು ನೋಡಿದಾರಲ್ಲ ಅವ್ರು ಹೇಳಬೇಕು ಸರ್ ಈ ಫಿಲ್ಮ್ ಹೇಗಿದೆ ಅಂತೇಳಿ. ಸೊ ಈ ಫಿಲ್ಮ್ಗೆ ಅವಕಾಶ ಮಾಡಿಕೊಟ್ಟಿರೋಂತಹ ಮೊದಲನೇದಾಗಿ ನಮ್ಮಣ್ಣಗೆ ಹೇಳಬೇಕು, ಅವರೇ ಈ ಫಿಲ್ಮ್ಗೆ ಪರಿಚಯ ಮಾಡಿಕೊಟ್ಟಿರೋದು. ಹಾಗೆ ಈ ಫಿಲ್ಮ್ಗೆ ನಮಗೆ ಸಪೋರ್ಟ್ ಮಾಡಿರೋಂಥ ಸಂಜೀವ್ ಸರ್ ಆಗಲಿ, ನಗರ ಸರ್ ಅವರು ಕೂಡ ಈ ಫಿಲ್ಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಲಕ್ಕಿ ಸಂತೋಷ್ ಅಂತ. ಅಡವಿಕಟ್ಟೆ ಒಂದು ಹೊಸ ಪ್ರತಿಭೆಗಳು ಮಾಡಿದ್ದಾರೆ. ಒಂದು ಸ್ವಾರ್ಥದಿಂದ ಎಲ್ಲ ಫ್ರೆಂಡ್ಸ್ನಾಗಲಿ ಪ್ರೀತಿನಾಗಲಿ ಬಲಿ ಕೊಟ್ಟಿದ್ದಾರೆ ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಯಾರೋ ಅಷ್ಟು ಅತಿ ಆಸೆ ತಗೊಂಡ್ರೆ ಲಾಸ್ಟಲ್ಲಿ ಅವರು ಬಲಿಯಾಗ್ತಾರೆ ಅಂತ ಒಂದು ಮೆಸೇಜ್ ಇದೆ. ಇನ್ನು ಪಾರ್ಟ್ 2 ಒಂದು ಸಸ್ಪೆನ್ಸ್ ಇದೆ. ಎಲ್ಲರೂ ಪ್ರೇಕ್ಷಕರು ನೋಡಿ ಇವ್ರನ್ನೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು.
ಮೊದಲನೇದಾಗಿ ಮಾಧ್ಯಮದವರಿಗೆ ಧನ್ಯವಾದಗಳು. Adavikatte cinema suspense thriller horror ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಕರ್ನಾಟಕದ ಜನತೆ ಬಂದು ನೋಡಿ ಬಡವ್ರನ್ನ ಬೆಳೆಸಿ ಉಳಿಸಿ ಆಸ್ವಾದಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ತುಂಬ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ನಮ್ಮದೇನಿಲ್ಲ, ಇನ್ನೇನಿದು ಪ್ರೇಕ್ಷಕರದ್ದು ಮತ್ತು ಸಾರ್ ನಿಮ್ಮದು ಎಲ್ಲ ದಯವಿಟ್ಟು ನಮ್ಮನ್ನ ಹರಿಸಿ ಬೆಳೆಸಿ ಉಳಿಸಿ ಸರ್. ಹೌದು ಸರ್, ಎಲ್ಲ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಸಸ್ಪೆನ್ಸು ಥ್ರಿಲ್ಲರು ಚೆನ್ನಾಗಿದೆ ಸರ್. ಪಾರ್ಟ್ 2 ಬರುತ್ತೆ ಅಂತ ಕೇಳ್ತಿದ್ದಾರೆ, ಬರುತ್ತೆ ಅಂತ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ, ಸಸ್ಪೆನ್ಸ್ ಆಗಿದೆ ಅಂತ ಹೇಳಿದ್ದಾರೆ. ಎಲ್ಲರೂ ಅದೇ ರೆಸ್ಪಾನ್ಸ್ ಹೇಳ್ತಿದ್ದಾರೆ ಸರ್. ತುಂಬ ಚೆನ್ನಾಗಿ ಬರ್ತಾ ಇದೆ, ಪಾರ್ಟ್ 2 ಮಾಡಿ ಸರ್, ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ದಾರೆ.
ಕಲಾವಿದರು ಎಲ್ಲ ಸಪೋರ್ಟ್ ಮಾಡಿದ್ರು ನೀಟಾಗಿ. ನೈಟ್ ಶೂಟ್ ಮಾಡ್ಬೇಕಾಗ್ಲಿ, ಪ್ರತಿಯೊಂದು ಮಳೆ ಇರ್ಬೋದು, ಕಾಡಿರ್ಬೋದು, ಮುಳ್ಳಿರ್ಬೋದು, ಎಲ್ಲ ಹತ್ರನೂ ಪಾಪ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರು ಕಲಾವಿದರು. ಎಲ್ಲ ಸಪೋರ್ಟ್ ಮಾಡಿದ್ರು ನನಗೆ, ಸರ್ ಮಾಡೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಕಲಾವಿದರಾಗಲಿ, ಕ್ಯಾಮ್ರಾಮನ್ ಆಗಿರಲಿ, ಡೈರೆಕ್ಟರ್ ಆಗಿರಲಿ, ಪ್ರತಿಯೊಬ್ಬರೂ ನಮಗೆ ಸಪೋರ್ಟ್ ಮಾಡಿ ಎಲ್ಲ ಸಪೋರ್ಟ್ ಮಾಡಿದ್ರು. ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿದ್ರು, ಒಳ್ಳೆ ರೀತಿಲೇ ಸಿನಿಮಾ ಆಯಿತು. ಹಾಗಾಗಿ ಇನ್ನೇನಿದ್ರು ನಾವು ಕಷ್ಟಪಟ್ಟು ಮಾಡಿದ್ದೀವಿ. ಕರ್ನಾಟಕದ ಜನತೆಗೆ ಕೈ ಮುಗಿಯೋದಿಷ್ಟೇ, ಬಡವ್ರ ಸಿನಿಮಾ ನೋಡಿ ಬೆಳೆಸಿ, ನಮ್ಮಂಥ ಬಡವ್ರನ್ನ ಕೈ ಹಿಡೀರಿ ಅಂತ ಕೇಳ್ಕೊತೀನಿ.
Thank you. ನಾವೇನೋ ಅಂದ್ಕೊಂಡು ಬಂದ್ವಿ, ಆದರೆ ಸಿನಿಮಾ ನೋಡಿದ ಮೇಲೆ ನಮಗೆ ತುಂಬ ಖುಷಿ ಆಯಿತು. ಒಳ್ಳೆ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಏನು ಹೇಳ್ಬೇಕಂದ್ರೆ, ಸರ್ ಅಭಿಜಿತ್ ಸರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕ್ರಿಯೇಟಿವ್ ಟೀಮ್ ವರ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಏನೋ ಅಂದ್ಕೊಂಡೆ, ಬೇರೆ ಭಾಷೆಗೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಿರೋ ಹಾಗೆ ನಮ್ಮ ಕನ್ನಡ ಭಾಷೆ ಸಿನಿಮಾಗೂ ನಮ್ಮ ಕನ್ನಡಿಗರಾಗಲಿ ಎಲ್ಲ ಭಾಷೆರಾಗಲಿ ನೋಡಿ ಸಿನಿಮಾದಲ್ಲಿರುವಂಥ ಒಂದು ಮೇನ್ ಕಂಟೆಂಟು ಅದನ್ನು ಗುರುತಿಸಿ ಸಿನಿಮಾನ ಬೆಳೆಸ್ಬೇಕಂತ ಹೇಳಿ ನನ್ನದೊಂದು ಮನವಿ ಅಷ್ಟೇ.
ಸಿನಿಮಾ ಒಂದು ಹೊಸಬ್ರು ಸಿನಿಮಾ ನೋಡಿದೆ, ಅಡವಿ ಕಟ್ಟೆ ಅಂತ. ಸಿನಿಮಾ ಮಾತ್ರ ತುಂಬ ಚೆನ್ನಾಗಿತ್ತು, ಹೊಸತನ ಇತ್ತು. ಹೊಸತನ ಅಂದರೆ ಒಂದು ಇಂಗ್ಲೀಷ್ ಮೂವಿ ನೋಡಿದ್ರೆ ನಂಗೆ ಒಂದು ಫೀಲ್ ಆಯಿತು. ಯಾಕಂದರೆ ಒಂದು ಟ್ರೆಕ್ಕಿಂಗ್ ಹೋದಾಗ ಹೆಂಗಿರುತ್ತೆ ಅಂತ ಇಂಗ್ಲೀಷ್ ಮೂವಿನಲ್ಲಿ ನಾನು ಸುಮಾರು ಯೂಟ್ಯೂಬಲ್ಲಿ ನೋಡಿ, ಇಂಗ್ಲೀಷ್ ಮೂವಿ ಥಿಯೇಟ್ರಲ್ಲಿ ನೋಡಿಲ್ಲ. ಬಟ್ ಈ ಥಿಯೇಟ್ರಲ್ಲಿ ನೋಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಒಂದು ಇಂಗ್ಲೀಷ್ ಮೂವಿ ಥರ ಒಂದು ಮೇಕಿಂಗ್ ಆಗಲಿ, ಮತ್ತು ವರ್ಕಿಂಗ್ ಆಗಲಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನು, ಮತ್ತು ಆರ್ಟಿಸ್ಟ್ ಅಂತ ಮಾಡಿರೋಂಥ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಸರ್. ಈ ಹೊಸಬ್ರು ನಾನು ಈ ಥರ ಬರುತ್ತೆ ಸಿನಿಮಾ ಅಂದ್ಕೊಂಡಿಲ್ಲ, ಹೊಸಬ್ರು ಟ್ಯಾಲೆಂಟ್ ಪರ್ಸನ್ಸ್ ಅಂತ ಗೊತ್ತಾಯ್ತು ಸರ್ ಈಗ. ಓಕೆ, ಎಲ್ಲ ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದೆ. ನೀವು ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದು ಸಿನಿಮಾ ನೋಡಿ. ಕರ್ನಾಟಕ ಜನಗೆ ದಯವಿಟ್ಟು ಬಂದು ಸಿನಿಮಾ ನೋಡಿ ಹೊಸಬ್ರದ್ದು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಅಂತ. ಈಗಾಗಲೇ ನಾನು ಗಟ್ಟಿಮೇಳಲ್ಲಿ ಕಾಂತ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಸೊ ನಿಮಗೆಲ್ಲ ಆಲ್ರೆಡಿ ನಾನು ಯಾರು ಅಂತ ಗೊತ್ತಿರುತ್ತೆ. ಸೊ ಇವತ್ತು ಅಡವಿ ಕಟ್ಟೆ ಅನ್ನೋ ಒಂದು ಚಿತ್ರ ರಿಲೀಸ್ ಆಗಿದೆ. ಅದರಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ನಮ್ಮ Nagaraj sir hero cum producer ಆಗಿ ಮಾಡಿದ್ದಾರೆ, ಮತ್ತು ಸಂಜೀವ್ ಸರ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಸಿನಿಮಾ ಒಂದು ಹೊಸ ಪ್ರಯತ್ನ ಹೊಸಬ್ರ ಕಡೆಯಿಂದ, ಚೆನ್ನಾಗಿ ಮೂಡಿ ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ, ಈ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. Thank you.
Sir, ನಾನು ಮೊದಲನೇದಾಗಿ ನಿರ್ಮಾಪಕರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕನ್ನಡ ಸಿನಿಮಾವನ್ನು ಬೆಳೆಸಲಿಕ್ಕೆ, ಹೊಸಬರಿಗೆ ಸಪೋರ್ಟ್ ಮಾಡಲಿಕ್ಕೆ ಒಂದು ಹಣ ಹೂಡಿಕೆ ಮಾಡೋದು ಸಾಮಾನ್ಯ ಮಾತಲ್ಲ. ಬಟ್ ಹೊಸಬರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಂತ ಹೇಳಿ ಅವರು ಕೂಡ ಹಣ ಹೂಡಿಕೆ ಮಾಡಿ, ಅದ್ರ ಜೊತೆಗೆ ಫ್ಯಾಮಿಲಿ ಸ್ಟಾರ್ ಆಗಿರುವಂಥ ಅಭಿಜಿತ್ ಸರ್ ಅವರು ಕೂಡ ಅವ್ರ ಜೊತೆಗೆ ಹೊಸ ಕಲಾವಿದರು ಬೆಳಿಬೇಕು ಅಂತ ಹೇಳಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿದೆ. ನಾವು ನಿರ್ಮಾಪಕರನ್ನ ಬೆಳೆಸಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳೆಯುತ್ತೆ ಸರ್. ಸೊ ಖಂಡಿತವಾಗ್ಲೂ ಅಡವಿಕಟ್ಟೆ ಅನ್ನೋ ಸಿನಿಮಾ ತುಂಬ ಅದ್ಭುತವಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದೆ. ಅದು ಎಲ್ಲರೂ ಕಲಾಭಿಮಾನಿಗಳು ಬಂದು ನೋಡಬೇಕಾಗಿ ವಿನಂತಿ ಮಾಡ್ತೀನಿ. ಕನ್ನಡ ಅಭಿಮಾನಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ಫಸ್ಟ್.
ಖುಷಿ ಆಯ್ತು.
ಫಸ್ಟ್ ಆಫ್ ಆಲ್ ಕನ್ನಡ ಜನತೆಗೆ ತುಂಬ ಧನ್ಯವಾದಗಳು. ನಮ್ಮ ಮೂವಿ ಅಡವಿಕಟ್ಟೆ ಇವತ್ತು ರಿಲೀಸ್ ಆಗಿದೆ, ತುಂಬ ಖುಷಿ ಆಗ್ತಿದೆ. ಕನ್ನಡ ಜನಗಳು ತುಂಬ ಹೀಗೆ ಪ್ರೋತ್ಸಾಹ ಮಾಡಬೇಕು ಅಂತ ಆಶಯಿಸ್ತೀನಿ. ಅಡವಿಕಟ್ಟೆ ಅನ್ನೋ ಮೂವಿ ತುಂಬ ಸೂಪರಾಗಿ ಮೂಡಿ ಬಂದಿದೆ. Suspense thriller movie. Abhijit sir acting, family sir Abhijit sir acting ತುಂಬ ಅಭಿನಯವಾಗಿದೆ. ಅವ್ರ ಎಂಟ್ರಿಯಿಂದ ತುಂಬ ಟ್ವಿಸ್ಟ್ಗಳು ತೊಗೊಂಡಿದೆ. ಎಲ್ಲ ಆ್ಯಕ್ಟರ್ ಆ್ಯಕ್ಟ್ರೆಸ್ಸು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Thank you.
ಹೇಳಿ, ಆಡಿಯನ್ಸ್ ಜೊತೆ ಆಡಿಯನ್ಸ್ ರಿಯಾಕ್ಷನ್ ನೋಡಿದ್ರೆ ಏನ್ ಅನಿಸ್ತು?
ಆಡಿಯನ್ಸ್ ರಿಯಾಕ್ಷನ್ ಚೆನ್ನಾಗಿದೆ, ಎಲ್ಲರೂ ತುಂಬ ಮೆಚ್ಚುಗೆ ಪಡಿಸಿದ್ದಾರೆ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಸ್ಟೋರಿ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ ಅಂತ ಎಲ್ಲರೂ ವ್ಯಕ್ತ ಸಾರಿ ಕಂಟೆಂಟ್ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ.
ನಿಮ್ಮ ಸ್ನೇಹಿತರು ಯಾರಾದ್ರೂ ಬಂದು ನೋಡಿದ್ರ ಸಿನಿಮಾ?
ಖಂಡಿತ ತುಂಬ ಜನ ಬಂದಿದ್ದಾರೆ ನನ್ನ ಫ್ರೆಂಡ್ಸು.
ಏನ್ ಹೇಳಿದ್ರು ನಿಮ್ಮ ಸ್ನೇಹಿತರು?
ಚೆನ್ನಾಗಿ ಮೂಡ್ ಬಂದಿದೆ. ಕಾರ್ಡ್ ಸ್ಟೋರಿ, ಒಬ್ಬ ಬಡ ವ್ಯಕ್ತಿ ಹೇಗೆಲ್ಲ ದಾರಿ ತಪ್ಪಬಹುದು, ಬಡತನ ಏನೆಲ್ಲ ಮಾಡ್ಬೋದು ಅಡ್ದಾರಿ ಹಿಡಿಯೋಕ್ಕೆ, ಕೊನೆಗೆ ಲಾಸ್ಟಿಗೆ ಏನಂತ ಕ್ಲೈಮ್ಯಾಕ್ಸ್ ಅದು ಸಸ್ಪೆನ್ಸಲ್ಲಿ ಇರೋದ್ರಿಂದ ಚೆನ್ನಾಗಿದೆ. ಮುಂದೆ ಏನಾಗುತ್ತೆ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಏನೋ ಪಾರ್ಟ್ 2 ಬರುತ್ತೆ ಅಂತ ಹೇಳ್ತಾ ಇದ್ರು.
ಹೌದು ಮೇಡಮ್, ಹೌದು sir.
Part 2 ಇದೆ.
Yes, thank you.
Okay madam, thank you.